ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ವಿನಯ್ ಕುಲಕರ್ಣಿ ಅವರಿಗೆ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಕೆಪಿಸಿಸಿ ಮಹಿಳಾ ಘಟಕದ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿರವರು ಮಾತನಾಡಿ ಎರಡು ನಿಮಿಷ ಮಾತನಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ರಾಜ್ಯ ಮತ್ತು ನಮ್ಮ ದೇಶ ಆ, ಬಹಳ ಹಿರಿಯರು.
ಅಂತ ಹಿನ್ನೆಲೆಯಲ್ಲಿ ಬಹುಶಃ ಅವರ ಬದುಕಿನಲ್ಲಿ ನೋಡಿ, ಒಂದು ಕಡೆ ವಿಧಾನಸೌಧ ಇದ್ರೆ.
ಆದಂಥ ತಮ್ಮ ಛಾಪನ್ನ ಇಡೀ ವಿಶ್ವದಲ್ಲೇ ಅವರು ಮುಖ್ಯಮಂತ್ರಿ ಆದಾಗ ಅವ್ರು ಮಾಡಿದಂಥ ಕೊಡುಗೆಗಳು, ಒಂದು ವಿಷನರಿ ಲೀಡರ್ ಯಾರು ಇದ್ರು ಅಂದರೆ ಅದು ಎಸ್ ಎಂ ಕೃಷ್ಣ ಸಾಹೇಬ್ರವರು ಅಂತ ಇಡೀ ದೇಶಕ್ಕೆ ಸಹ ಗೊತ್ತಿದೆ. ಒಂದೇ ಒಂದು ಸರಿ ಡಿ ಕೆ ಸಾಹೇಬರು, ನಾನು ಯುವ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷ ಇದ್ದಾಗ ಎಸ್ ಎಂ ಕೃಷ್ಣ ಸಾಹೇಬ್ರಿಗೆ ನನಗೆ ಅವರು ಪರಿಚಯವನ್ನು ಮಾಡಿಕೊಟ್ರು. ಆವಾಗ ಅವರು ಯಾವ ರೀತಿ ಸಂಘಟನೆಯನ್ನ ಮಾಡ್ತಾ ಇದ್ರಿ ಅವ್ರ ಕಾಲದಲ್ಲಿ, ಆ ಒಂದು ಎರಡು ಹಿತವಚನಗಳನ್ನ ಅವರು ಹೇಳಿದ್ದು ಇವತ್ತು ಸಹ ನಮ್ಗಳಿಗೆ ಎಲ್ಲರಿಗೂ ಮಾರ್ಗದರ್ಶನ ಇದೆ. ನಾವೆಲ್ಲರೂ ಅವರ ಏನೋ ಒಂದು ಅವ್ರದ್ದು ಆದರ್ಶ, ಅವರ ಲೆಗಸಿಯನ್ನ ತೆಗೆದುಕೊಂಡು ಹೋಗ್ಬೇಕು. ಮತ್ತೆ ಅವರು ಕೊಟ್ಟಂತ ಕೊಡುಗೆಗಳು ಅಪಾರ. ಅವ್ರು ಮಾಡಿರೋಂಥ ಕೆಲಸ ಈ ದೇಶದಲ್ಲಿ ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಎಸ್ ಎಂ ಕೃಷ್ಣರವರ ಕೊಟ್ಟಂತ ಕೊಡುಗೆಗಳು ಮತ್ತೆ ಅವರ ಜೀವನದಲ್ಲಿ ಅವರು ಮಾ ಹೋರಾಟ ಯಾವ ರೀತಿ ಒಂದು ಪಕ್ಷದಲ್ಲಿ ಕಷ್ಟಪಟ್ಟು ಅವರು ಅಧಿಕಾರಕ್ಕೆ ತಂದ ಎಲ್ಲವನ್ನು ಸಹ ನಾವು ಆ ಇವತ್ತು ಸಹ ನಾವು ಅವ್ರದ್ದು ಇದನ್ನ ನೆನ್ಸ್ಕೊಂತಾ ಇರ್ತೀವಿ. ಮತ್ತೇನಪ್ಪಾ ಅಂದ್ರೆ ಇಡೀ ಆ ದೇಶದಲ್ಲಿ ಮೊದಲು ವಿದೇಶದಿಂದ ಯಾರೇ ಪ್ರಧಾನಮಂತ್ರಿ ಆದರೂ ಬಂದರು ಡೆಲ್ಲಿಗೆ ಹೋಗಿ ಇಳಿದು ಬರಬೇಕಾಗಂತ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣರವರು ಇಲ್ಲಿ ಏನು ವಿಮಾನ ನಿಲ್ದಾಣವನ್ನು ಅವರ ಒಂದು ಸಮಯದಲ್ಲಿ ಆದಾಗ ಆ ಇದನ್ನು ಡಿ ಕೆ ಸಾಹೇಬರು ಯಾವಾಗಲೂ ಎಲ್ಲ ಭಾಷಣದಲ್ಲೂ ಹೇಳ್ತಾ ಇರ್ತಾರೆ ಅಧ್ಯಕ್ಷರು. ಅವರು ಅವಾಗ ಯಾರೇ ದೇಶದ ಪ್ರಧಾನಮಂತ್ರಿಗಳು ಮತ್ತು ಪ್ರತಿಯೊಬ್ಬರು ಬೆಂಗಳೂರಿಗೆ ನೇರವಾಗಿ ಬರೋವಂಥ ಒಂದು ಸಂದರ್ಭ ಎಸ್ ಎಂ ಕೃಷ್ಣರವರು. ಮತ್ತು ಇವತ್ತು ಬೆಂಗಳೂರಲ್ಲಿ ಅತಿ ಹೆಚ್ಚು ಇವತ್ತೇನಾರ ಡೆವಲಪ್ ಆಗಿದೆ ಅಂದರೆ ಇವತ್ತೆಲ್ಲ ಸುತ್ತಮುತ್ತ ಜನರು ಎಲ್ಲರೂ ಇವತ್ತು ಭಾಳ ಅನುಕೂಲವಾಗಿದ್ದಾರೆ ಅಂದರೆ I T B T ನಗರವನ್ನು ಏನು ಇವರು ಸೃಷ್ಟಿಸಿದ್ರು ಆ ಒಂದು ಈ ಎಲ್ಲವೂ, ಮತ್ತು ಮಕ್ಕಳಿಗೆ ಸ್ಕೂಲಿನ ವಿದ್ಯಾರ್ಥಿಗಳಿಗೆ ಬಿಸಿ ಊಟ ಆಗಿರ್ಬೋದು, ಪ್ರತಿಯೊಂದು ಅವರ ಏನೊಂದು ಏನೊಂದು ಈ ಕೆಲಸಗಳನ್ನ ಮಾಡಿದ್ದಾರೆ ಅದೆಲ್ಲನೂ ಸಹ ನೆನೆಸ್ಕೊಳ್ತಾ ಅವ್ರನ್ಗೆ ನಾವು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ. ತಮ್ಮ ನಮ್ಮೆಲ್ಲರಿಗೂ ಸಹ ಒಂದು ಶಕ್ತಿಯನ್ನ ಅದು ಆ ಇದನ್ನ ತುಂಬಿಸ್ಲಿ ಅಂತ, ಮತ್ತೆ ಎಲ್ಲ ಅವರ ಮನೆಯವರಿಗೂ ಸಹ ದೇವರು ಒಂದು ಒಳ್ಳೆ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ನನಗೆ ಕರೆದು ಎರಡು ಮಾತಾಡಲಿಕ್ಕೆ, ಅವ್ರ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಎರಡು ಮಾತನ್ನ ಮುಗಿಸ್ತಿದ್ದೀನಿ.